ಸರ್ ನಾವು ನ್ಯಾಯ ತಗೋಕೆ ಕೇಸ್ರಿ ನಮ್ಮ ಸರ್ ಸಲ್ಯಾಕ್ ಬಂದೀವಿ ಸರ್ ಇಲ್ಲಿ ನಮ್ಮ ಕನಕಪ್ಪ ಸರ್ ರೀ ಸರ್ ಕನಕಪ್ಪ ಸರಿಗ್ ರೀ ಸಸ್ಪೆಂಟ್ ಮಾಡ್ಯಾದಂತ್ರಿ ಸರ್ ಯಾರೇ ಅವ್ನದ ಹೆಸ್ರ್ಗೆ ಗೊತ್ತಿಲ್ರಿ ಸರ್ ನಮಗೆ ಆದರೂ ಇಲ್ಲಿ ಬಂದೀವ್ರಿ ಯಾಕೆ ಮಾಡ್ಯಾದಂತ್ರಿ ನಿನ್ನೆಯಿಂದ ಊಟ ಇಲ್ರಿ ಸರ್ ನಮಗೆ ನೀ ಊಟ ನೀರ್ರಿ ಸರ್ ಇಷ್ಟು ಸಣ್ಣ ಸಣ್ಣ ಮಕ್ಕಳು ಆಗ್ಲಿ ಸರ್ ಅವ್ರಿಗೆ ಊಟ ಮಾಡಿಲ್ರಿ ಎಷ್ಟು ಹೊಳ್ ಹೋಕೇಸಿ ಇದು ಮಾಡ್ಲಕ್ಕತ್ತ ಸರ್ ಪ್ಲೀಸ್ ರೀ ಸರ್ ನಮಗೆ ಇದು ಮಾಡ್ರಿ ನಮ್ಮ ಸರಿಗು ಅವು ಸರ್ ಯಾರು ಮಾಡಿದ್ರು ಅವ್ ಬರತ್ತ ಕ ನಮ್ಮ ಕಾಲಿಗೆ ಇದು ಮಾಡ್ಬೇಕು ರೀ ಸರ್ ಅಲ್ಲಿ ಥನ ನಾ ಹೋಗಲ್ರಿ ಸರ್ ಯಾಕೆ ಮಾಡಿದ್ರಿ ಸರ್ ಅವ್ನ ಮಕ್ಕಳಿಲ್ರಿ ಸರ್ ಅವರು ಮಕ್ಕಳಿದಂದ್ರೆ ಗೊತ್ತಾಗ್ತಿದೆ ಸರ್ ಯಾಕಂದ್ರೆ ಮಕ್ಕಳು ಇದು ಮಕ್ಕಳಂದ್ರೆ ಏನು ಅಂತ್ರಿ ನಮ್ಮ ಸರ್ ಮ್ಯಾಲೆ ಇಷ್ಟು ದೊಡ್ಡ ನ್ಯಾಯ ಮಾಡಾದ್ರಿ ಸರ್ ಅವ್ನಿಗೆ ಕರ್ಕೊಂಡು ಬರ್ರಿ ಸರ್ ಪ್ಲೀಸ್ ಸರ್ ಭಾಳ ಚಲೋ ಸಂಜೆ ಶಾಲೆ ಛೂಟಿ ಆದ್ಮೇಲೆ ಹ ಒಂಬತ್ತರಿಂದ ಹತ್ತು ಗಂಟೆ ಗೊತ್ತಾದ್ರಿ ನಿಮ್ಗೆ ಒಳ್ಳೆ ಆಗ್ಬೇಕು ನೀವು ಹುರಿ ಸರ್ ನನ್ನಗರಿ ಈಗ ಒಂದು ಕನಸ ಏನ್ ಒಂದು ಗುರಿ ಏನಾದನ್ರಿ ನನ್ನಗರಿ ಮಂಗ್ಳೂರ್ ಹಂಗ್ ಕಳಿಸಬೇಕಂತರಿ ಸರ್ ರೀ ಹಾಸ್ಟೆಲ್ರಿ ನೀವ ಚಲೋ ಇದೀಗ ಕಲಿಸ್ತಿ ನೀವ್ ಎಲ್ಲಾರು ಕಲೀಲಿ ಕಲೀಲಿ ಕತ್ತೀರಿ ನಿಮಗ್ ನಾನ್ ಬರ್ದ್ ಬಿಟ್ಟು ಬರ್ತೀನಿ ಅಂತಾನೆ ಹೇಳಿ ಹೋಗ್ಯ ಆದ್ರೂ ನಮ್ ಸರ್ ನಮ್ ನ್ಯಾಯ ಮಾಡ್ಯಾದ್ರಿ ಸರ್ ನಮ್ ಸರ್ ಜೊತೆ ಏನ್ ಮಾಡ್ಬೇಕ್ರಿ ಸರ್ ಅನ್ಯಾಯ ಮಾಡಾದ್ರಿ ಸರ್ ಬೊಂಬೆ ಹೋಗಿ ಕರ್ಕೊಂಡ್ ಬರ್ತದ್ರಿ ಸರ್ ಚೆನ್ನೈ ಆಂಧ್ರ ಎಲ್ಲರಿಗ ಹೋಗಿ ಕರ್ಕೊಂಡ್ ಬರ್ತಾ ದನಗಳಿಗೆ ಇದು ಮಾಡಕ್ ಹೋಗಿದ್ರೆ ಕರ್ಕೊಂಡ್ ಬರ್ತಾ ರೀ ಸರ್ ಮತ್ತೆ ನೀವ್ ಶಾಲೆ ಕಲೀರಿ ನೀವ್ ಭವಿಷ್ಯ ಈಗ ಚಲೋ ಆಗ್ಬೇಕ ನೀವ್ ಭವಿಷ್ಯ ಚಲೋ ಆಗ್ಬೇಕಂದ್ರೆ ನೀವ್ ಮುಂದ ಚಲೋ ಆಗ್ತೀರಿ ಶಾಲೆ ಕಲಿಯರಿ ಅಂತ ಇಷ್ಟು ತಿಳಿಸಿ ಹೇಳ್ತಾ ಇದ್ರಿ ಸರ್ ನಮ್ ಸರ್ ಊರಿ ಸರ್ ಅನ್ಯಾಯ ದೊಡ್ಡ ಮಾಡಾದ್ರಿ ಸರ್ ನಾವ್ ಶಾಲೆಗೆನ ಹೋಗೋದ್ರಿ ಸರ್ ನಮ್ ಸರ್ ಬರೀತನ ಶಾಲೆಗೆ ನಾ ಹೋಗ್ರಿ ಮತ್ತಿಲ್ಲಿಂದ ಎದ್ದ್ರಿ ಸರ್ ಎದ್ದಾಳಲ್ರಿ ನಾವು ಸರ್ ಬರೋತನ ಇಲ್ಲಿಂದ ಹೋಗಲ್ನೇ ಇಲ್ರಿ ಸರ್ ಸರ್ನೇ ಬರ್ಬೇಕು ನಮಗೆ ಕರ್ಕೊಂಡು ಹೋಗ್ಬೇಕು ರೀ ಸರ್ ಶಾಲೆಗೆ ಅಲ್ಲಿ ತನ ಹೋಗಲ್ರಿ ಸರ್ ಮತ್ತೆ ಊಟಾನೇ ಮಾಡಲ್ರಿ ಹಾ ಸರ್ ನಮ್ ಸರಿ ಕರ್ಕೊಂಡು ಹೋಗ್ಬೇಕ್ರಿ ಸರ್ ಹಾ ಹಾ ನ್ಯಾಯ ನಮಗೆ ರೀ ಸರ್ ನಾವು ಪ್ರಯತ್ನ ಮಾಡಿ ಬಂದೀವ್ರಿ ನಮ್ಮ ಸರ್ ಈಗ ಇದು ಮಾಡೇ ಮಾಡ್ಬೇಕಂತರಿ ಸರ್ ನಾವು ಪ್ರಯತ್ನ ಮಾಡಿವ್ರಿ ನಮ್ ಗುರಿ ಪೂರ್ತಿ ಆಗ್ಬೇಕ್ರಿ ಸರ್ ಅದಕ್ಕೆ ಬಂದಿವ್ರಿ ಸರ್ ಇಲ್ಲ ಯಾವುದೇ ಶಾಲೆ ಬಗ್ಗೆ ಶಿಕ್ಷಕರ ಮೇಲೆ ಅಮಾನತು ಮಾಡ್ರಿ ಇವ್ರು ಸರಿಯಾಗಿ ಟೈಮಿಗೆ ಬರಲ್ಲ ಅದು ಬರಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡೋರೇ ಇಡೀ ಜಾಸ್ತಿ ಈ ಮಾಸ್ತರ ಬಗ್ಗೆ ಇಷ್ಟೊಂದು ಜನ ನಿನ್ನೆ ಸಾಯಂಕಾಲ ಮೂರು ಗಂಟೆಗೆ ಇವರು ಅಮಾನತು ಆದೇಶ ಬಂದ ತಕ್ಷಣ ಇಲ್ಲಿವರೆಗೆ ಮಕ್ಕಳೂ ಊಟ ನೀರು ಮಾಡ್ತಾ ಇಲ್ಲ ಪಾಲಕರು ಮಾಡ್ತಾರಲ್ಲ ಇಡೀ ಊರಿನ ಜನ ನಮ್ಮ ಮಕ್ಕಳನ್ನು ಕೆಲವಷ್ಟು ಮಕ್ಕಳು ಭಾಳ ಮಂದಿ ಶಾಲೆಗೆ ಓದೋದಿರ್ಬೋದು ಆದರೆ ನಮ್ಮ ಊರಿನ ಸುಧಾರಣೆ ಮಾಡಿದ್ದಾರೆ ಇವರು ಈ ಶಾಲೆಯ ಮಾಸ್ತರು ಇವರು ವಿನಾಕಾರಣ ಏನು ಅವ್ರದ್ದು ತಪ್ಪಂದರೆ ಎಡ್ರಾಮಿಯಲ್ಲಿ ಒಂದು ಸಣ್ಣದೇ ನಮ್ಮ ಮಂದಿ ಹುಡುಗಿ ಮೇಲೆ ಅತ್ಯಾಚಾರ ಆಗಿದ್ದು ಈ ಮಕ್ಕಳು ಅಂಜಲಕ್ಕೆ ಶುರು ಮಾಡಿದರು ನಾವು ಟೂರಿಗೆ ಹೋಗ್ಬೇಕಾದ್ರೆ ನಮ್ಗೆ ದೊಡ್ಡವ್ರು ಬರ್ರಿ ಅಥವಾ ಪಾಲಕರು ಬರ್ರಿ ನಾವು ಯಾರಿಗನ್ನು ಗಣಸು ಮಕ್ಕಳಿಗೆ ಕಳ್ಸೋದಾಗಲ್ಲ ಅಂಥೇಳಿ ನಾವೊಂದು ನಾಲ್ಕು ಜನ ಹುಡುಗಿಯರಿಗೆ ಅವರು ತಂದೆ ತಾಯಿ ಇಲ್ಲೇ ಇದ್ದಾರೆ ನೋಡ್ರಿ ತಂದೆಯವರು ಅಂತ ಹೈಸ್ಕೂಲ್ ಮಕ್ಕಳು ಅದೇ ಶಾಲೆಯಲ್ಲಿ ಓದಿದ ಮಕ್ಕಳೇ ಅವರು ಪರಿಚಯ ಇದ್ದ ಕಾರಣ ಅವರೊಂದು ತಂದೆಯವ್ರದು ಮತ್ತು ತಾಯಿ ಪಾಲಕರದು ಅವ್ರದ್ದು ಅಂಡರ್ಟೇಕಿಂಗ್ ಲೆಟರ್ ಬರ್ಕೊಟ್ಟು ಪರವಾನಗಿ ಪತ್ರ ಮೇಲೆ ಈ ಮಾಸ್ಟರ್ ಹೋಯ್ದೆ ಅವ್ರದ್ದೇನು ತಪ್ಪಿಲ್ಲ ಆಮೇಲೆ ಇವ್ರು ಈಗ ನೋಟಿಸ್ ಕೊಟ್ಟ ಮೇಲೆ ಇವರು ಡಿ ಡಿ ಪಿ ಆಫೀಸ್ನವ್ರು ಎನ್ಕ್ವೈರಿ ಮಾಡಬೇಕು ಪಾಲಕರಿಗೆ ಕೇಳಬೇಕು ಊರನ್ನ ಕೇಳಬೇಕು ಗ್ರಾಮಸ್ಥರು ಎಸ್ ಡಿ ಎಮ್ ಸಿಗ್ ಕೇಳಬೇಕು ಏನು ಕೇಳಾರ್ದೇ ಈ ಶಿಕ್ಷಕರ ಮೇಲೆ ಅಮಾನತ್ತು ಮಾಡಿದ್ದು ಇದರಲ್ಲಿ ಒಳ ಜಗಳ ಇದೆ ಆ ನಮ್ಮ ಊರಿನ ಮಾಸ್ತರು ಏನು ಮಾಡ್ತಾರೆ ಅಂದರೆ ಈ ಆಫೀಸ್ನವ್ರಿಗೆ ರೊಕ್ಕ ಕೊಡಲ್ಲವ ಇವರು ದುಡ್ಡು ಕೊಡ್ರಿ ಅಂತಾರೆ ಈ ದುಡ್ಡಿನಕಾಗಿ ಮಾಡಿದ್ವಿ ಇವ್ರ ಕೆಲಸ ಒಳಗೆ ಅವ್ರು ಏನಂತಾರೆ ನನ್ನ ನಮ್ಮ ನನ್ನ ಮಕ್ಕಳ ಶಾಲೆಗೆ ನಾನು ಎಲ್ಲಿ ಬಿಡಿ ಒಂದು ಲಕ್ಷ ತರ್ತೀನಿ ಅಂತಾರೆ ಅವರು ನಾನು ಕೊಡ್ತೀನಿ ಅದು ಇವ್ರಿಗೆ ಕೂಡ ಕೊಡೋಲ್ಲ ಅನ್ಯಾಯ ಹಾಕಿ ಕೊಡ ಈ ಕೆಲವು ಮಾಸ್ಟರ್ಗಳು ಇಸ್ಪಟ್ ಆಡ್ತಾರೆ ಬಡ್ಡಿ ವ್ಯವಹಾರ ಮಾಡ್ತಾರೆ ಈ ಮಕ್ಕಳು ವ್ಯವಹಾರ ಮಾಡ್ಕೊಂಡು ಎರಡು ತಾಸು ಸಾಲಿಗೆ ಹೋಗ್ತಾರೆ ಅವ್ರು ಇವ್ರಿಗೆ ದುಡ್ಡು ಕೊಟ್ಟು ರಾಟಿ ಬಿದ್ದದ್ ಇವ್ರಿಗೆ ಅವರಿಗೆ ಹತ್ತು ಸಲ ಪ್ರ ಅವ್ರಿಗೆ ಇಲ್ಲಿಂದ ಹಿಡಿದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ ಹದಿನೈದು ದಿವಸದ ಮುಂಚೆ ಇಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನ ಇಡೀ ಕರ್ನಾಟಕ ನಮ್ಮ ಯಾದಗಿರಿ ತಾ ತಾಲೂಕಿನ ಒಳ್ಳೆಯ ಶಿಕ್ಷಕ ಪ್ರಶಸ್ತಿ ಇದೇ ಇಲಾಖೆಯವ್ರಿಗೆ ಕೊಟ್ಟರೆ ಅವರಿಗೆ ನಾವು ಗೌರವ ಕೊಟ್ಟಿವಿ ಅಲ್ಲ ಅವತ್ತೈದು ದಿವಸ ಸನ್ಮಾನ ಮಾಡಿವಿ ಮತ್ತು ಎರಡು ದಿವಸ ಆದಮೇಲೆ ಅವರಿಗೆ ಸಸ್ಪೆಂಡ್ ಮಾಡ್ತಾರ ಕಾರಣ ಏನಾದರೂ ದುಡ್ಡು ಅಷ್ಟೊಂದು ಶಿಕ್ಷಕರು ಇಲ್ಲ ಒಳ್ಳೆಯ ಶಿಕ್ಷಕರು ನಾನು ಅಂತಿರಲ್ಲ ಹದಿನೈದು ಇಪ್ಪತ್ತು ಗಂಟೆ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಮಾತಾಡುವಂಗೆ ಮಕ್ಕಳಿಗೆ ಈ ಅವರು ಬರೋದಕ್ಕಿಂತ ಮುಂಚೆ ಹದಿನೈದು ಹುಡುಗರು ಇದ್ರು ನಮ್ಮ ಒಳಗೆ ಇವತ್ತು ನೂರೈವತ್ತು ಮಕ್ಕಳಿಗೆ ಇರಬೇಕಾದ್ರೆ ಕಾರಣ ಅವರೇ ಇಷ್ಟೆಲ್ಲ ಪಾಲಕರು ಪ್ರತಿಯೊಬ್ಬರು ಭಿನ್ನಮತ ಬರೆದು ಯಾಕೆ ಅವ್ರು ಹಿಂದೆ ಬಂದಾರಂದ್ರೆ ನಾವು ಯಾರೂ ಊಟ ಮಾಡಲ್ಲ ಇಲ್ಲಿಂದ ಎದ್ದು ಕಲದಲ್ಲೇಂಗಿಲ್ಲ ಅವರು ಸಸ್ಪೆಂಡ್ ವಾಪಸ್ ತೊಗೋಬೇಕು ಶಿಕ್ಷಕರ ಕರೆಸಿ ನಮ್ಮ ಮಕ್ಕಳ ಸಂಗಟ್ಟು ಹೋಗಬೇಕು ನಿನ್ನೆ ನಮ್ಮ ಮಕ್ಕಳು ಊಟ ಮಾಡಿಲ್ಲ ಅವ್ರಿಗೇನಾದರೂ ಆದರೆ ಇದ್ ಯಾದಗಿರಿ ಬಂದ್ ಮಾಡಿ ಇವ್ರಿಗೆ ಸೀದಾ ಮಾಡ್ತೀವಿ ನಾವು ಬಂಜಾರ ಸಮಾಜದ ಎಲ್ಲಾ ಸಂಘಟನೆಗಳು ಸೇರೋ